ಇವತ್ತು ಸ್ಟಿಚ್ ಮಾಡಿರುವಂತಹ ಸ್ಲೀವ್ ಡಿಸೈನು ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಇದಕ್ಕೆ ಇನ್ನೂ ಸ್ವಲ್ಪ ಕೆಲಸ ಇತ್ತು. ಏನಂತಂದರೆ ಇಲ್ಲಿ ಒಂದು ನಾವು ಫುಲ್ ಆದಮೇಲೆ ಇನ್ನೊಂದು ಸರಿ ನಾನು ಇದು ಪೋಸ್ಟಲ್ಲಿ ಹಾಕ್ತೀನಿ. ಇಲ್ಲಿ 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 ಈ ಥರ ಕಾಪರ್ ಮಣಿ ಹಚ್ಚಬೇಕಿತ್ತು. ಅಂದರೆ ಈ ಶೇಪಲ್ಲಿ ಕಾಪರ್ ಮಣಿ ಹಚ್ಚಿದಾಗ ತುಂಬ ಚೆನ್ನಾಗಿ ಬರುತ್ತೆ ಈ ಸ್ಲೀವು. ಈ ಸ್ಲೀವ್ ಸ್ಟಿಚ್ ಮಾಡೋದಕ್ಕೆ ತುಂಬ ಬಟ್ಟೆ ಬೇಕು. ಹಾಗಾಗಿ ನಾವು ಇದು ಒಂದು ಬ್ಲೌಸ್ ಪೀಸು, ಇದು ಒಂದು ಬ್ಲೌಸ್ ಪೀಸನ್ನ ಯೂಸ್ ಮಾಡಿದ್ದೀವಿ. ಇದು ಸ್ಯಾರಿ ಪೀಸಲ್ಲಿ ಡಿಫ್ರೆಂಟಾಗಿ ಕಾಣ್ತಾ ಇರುತ್ತೆ, ತುಂಬ ಸ್ವಲ್ಪ ಕೆಲಸ ಹಿಡಿಯುತ್ತೆ. ನಿಮಗೆಲ್ಲ ಈ ಸ್ಲೀವ್ ಬೇಕು ಅಂದರೆ ಕಮೆಂಟ್ ಮಾಡಿ. ನಾವು ಇನ್ನೊಂದು ವೀಡಿಯೋದಲ್ಲಿ ಇದರ ಸ್ಟಿಚಿಂಗ್ ಹೇಗೆ ಅಂತೇಳಿ ತೋರಿಸ್ತೀವಿ. ಹೇಗೆ ಬಂದಿದೆ ಸ್ಲೀವು ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಸ್ಲೀವ್ ಸ್ಟಿಚ್ ಮಾಡೋದಕ್ಕೆ ಮಾತ್ರ ಎಕ್ಸ್ಟ್ರಾ ಮತ್ತು 60ರಿಂದ 70 ಸೆಂಟಿಮೀಟ್ರ್ ಬಟ್ಟೆ ಬೇಕಾಗುತ್ತೆ. ನೋಡಿ ಸ್ಲೀವ್ ಹೇಗೆ ಬಂದಿದೆ ಅಂತ ಹೇಳಿ. ಈಗ ನಾನು ಹ್ಯಾಂಡ್ ಎಂಬ್ರಾಯ್ಡ್ರಿ ಕಟಿಂಗ್ ವಿಡಿಯೋನ ತೋರಿಸ್ತೀನಿ, ಬನ್ನಿ. ಹೇಗೆ ಬಂದಿದೆ ಬ್ಲೌಸು ಅಂತ ಕಮೆಂಟ್ ಮಾಡಿ. ಈ ಡಿಸೈನ್ ನಿಮಗೆ ಸ್ಟಿಚಿಂಗ್ ಹೇಳ್ಕೊಡ್ಬೇಕಾ ಅಂತಲೂ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಬರುತ್ತೆ. ನಾನು ವೇರ್ ಮಾಡಿದಾಗ ಯಾವಾಗಲಾದರೂ ಫೋಟೋ ಹಾಕ್ತೀನಿ, ಇಲ್ಲಾಂದರೆ ಇಲ್ಲಿ ಮಣಿ ಹಾಕಬೇಕು. ಈ ಶೇಪಲ್ಲಿ ಮಣಿ ಬಂದಾಗ ತುಂಬ ಲುಕ್ ಬರುತ್ತೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಚಾನಲ್ ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಇಷ್ಟು ಬ್ಲೌಸು ಹ್ಯಾಂಡ್ ಎಂಬ್ರಾಯ್ಡ್ರಿದು ಇದನ್ನು ಸ್ಟಿಚ್ ಮಾಡೋದಕ್ಕೆ ಬಂದಿದೆ. ತುಂಬ ಜನಕ್ಕೆ ಈ ಥರ ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ಮಿಷನ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ಈ ಥರ ಟಾನಿಗೆ ಹಾಕಿಸಿದಾಗ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದು ಗೊತ್ತಿರೋದಿಲ್ಲ. ನಾನಿವತ್ತು ಹೇಳ್ಕೊಡ್ತೀನಿ, ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವಿ ಆ ರೀತಿ ನಿಮಗೆ ಹೇಳ್ಕೊಡ್ತೀನಿ. ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ಕಟಿಂಗ್ ಮಾಡ್ತಾ ಇದ್ದೀನಿ. ನಮ್ಮ ಯಾಸ್ಮಿನ್ ಸ್ಟಿಚ್ ಮಾಡ್ತಾಳೆ, ಅವಳಿಗೆ ನಾನು ಈಸಿ ಆಗೋ ರೀತಿ ಯಾವ ರೀತಿ ಕಟ್ ಮಾಡ್ತೀನಿ ಅಂತ ಹೇಳ್ತೀನಿ. ನೀವು ಫ್ರೆಂಡ್ಸ್ ಈ ಥರ ಟಾನಿಗೆ ಹಾಕ್ಸಿದ್ರೆ ನಾನು ಒಂದು ಲೈನಿಂಗನ್ನು ಕಟ್ ಮಾಡ್ತೀನಿ. ಚೆನ್ನಾಗಿ ಯಾವುದು ಈ ಟೇಬಲ್ ಮೇಲೆ ಕಾಣಿಸುತ್ತೆ ಡಾರ್ಕಾಗಿ, ಇದೇ ಬ್ಲೂನೇ ಚೆನ್ನಾಗಿ ಕಾಣಿಸುತ್ತೆ. ಬ್ಲೂ ಕಲರೇ ನಾನೀಗ ಕಟಿಂಗ್ ಮಾಡ್ತೀನಿ. ನಂತರ ನಾನು ಈ ಪೇಪರ್ ಶೀಟಲ್ಲಿ, ಅಂದರೆ 4 ಬ್ಲೌಸು ಒಂದೇ ಅಳತೆ ಅಲ್ವಾ, ಪೇಪರ್ ಶೀಟಲ್ಲಿ ಯಾವ ರೀತಿ ಕಟ್ ಮಾಡೋದಂತ ಹೇಳ್ತೀನಿ. ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ, ಕೊನೆವರೆಗೂ ನೋಡಿರಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿದ್ರೆ ತುಂಬ ಜನಕ್ಕೆ ಈ ವಿಡಿಯೋ ಹೋಗುತ್ತೆ, ಹಾಗೂ ನಮಗೂ ಸಹಿತ ಒಂದು ಹೊಸ ಹೊಸ ಥರ ವಿಡಿಯೋ ಮಾಡೋದಕ್ಕೂ ಸಹಿತ ಮೋಟಿವೇಶನ್ ಆಗುತ್ತೆ. ಈಗ ನೋಡಿ, ಫಸ್ಟಿಗೆ ನಾನು ಏನು ಮಾಡ್ತೀನಿ ಇದರಲ್ಲಿ ಅಂತಂದರೆ, ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಈ ರೀತಿ ಹ್ಯಾಂಡ್ ವರ್ಕ್ ಮತ್ತು ಅಥವಾ ಮಿಷನ್ ಎಂಬ್ರಾಯ್ಡ್ರಿ ಟಾನಿಗೆ ಹಾಕಿಸಿದಾಗ ನೀವು ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಇವಳದು ಒಂದು ನಾನು ಕಟ್ ಮಾಡಿಕೊಟ್ಟಿದ್ದೀನಿ, ಸ್ಟಿಚ್ ಮಾಡಿದಾಳೆ, ಅದನ್ನು ಸಹಿತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟಿಗೆ ಈಗ ನಾವು ಏನು ಮಾಡಬೇಕು ಅಂತಂದರೆ, ಅವಳ ಎದೆ ಸುತ್ತಳತೆ ಬಂದುಬಿಟ್ಟು 8 ಇಂಚು ಪ್ಲಸ್ 2 ಇಂಚು 10 ಇಂಚ್ ಬೇಕು. ನಾವು ಏನು ಮಾಡ್ತೀವಿ ಅಂತಂದರೆ, ಇದು ನಾವೀಗ ಆಮೇಲೆ ಬೇಕಾದರೆ ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೊಬೋದು. ನಾವು 11 ಇಂಚ್ ಇಟ್ಕೊಳ್ತಾ ಇದ್ದೀನಿ. ಹುಡುಗಿ ತುಂಬ ತೆಳು ಇದ್ದಾಳೆ. 11 ಇಂಚು ಈ ಥರ ಎದೆ ಸುತ್ತಳತೆ ಫುಲ್ ಈ ಥರ ನೋಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ದಪ್ಪ ಇರೋರಿಗೆ ನೀವು ಈಗ 8 ಇಂಚ್ ಇದೆಯಲ್ಲ, 9, 10, 11, 3 ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ತಿದ್ವಿ. ಆಮೇಲೆ ಬೇಕಿದ್ರೆ ಕಟ್ ಮಾಡ್ಕೊಬೋದು. ನೋಡಿ, ಇಲ್ಲಿಂದ ನಾನು ಎದೆ ಸುತ್ತಳತೆನ ಅಳತೆ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನೀಗ ಸ್ಟ್ರೈಟಾಗಿ ಗೆರೆಯಲ್ಲಿ ಕಟ್ ಮಾಡ್ಕೊಂಡು 1 ಮೀಟ್ರ್ ಲೈನಿಂಗ್ ತರಿಸಿದೆ.
ನೋಡಿ ಫ್ರೆಂಡ್ಸ್, ಈಗ ನಾನು ಕರೆಕ್ಟಾಗಿ ಇಲ್ಲಿಗೆ 11 ಇಂಚ್ ಬಂದಿದೆ. ಇಲ್ಲಿಗೀಗ ಕಟ್ ಮಾಡ್ಕೊಳ್ತೀನಿ. ಈ ರೀತಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕ್ಸಿರೋ ಬ್ಲೌಸು ತುಂಬ ಈಸಿ ಸ್ಟಿಚ್ ಮಾಡೋದಕ್ಕೆ. ಕಟಿಂಗ್ ಯಾವ ರೀತಿ ಮಾಡೋದಂತ ಹೇಳ್ತೀನಿ, ಸ್ಟಿಚಿಂಗನ್ನು ನಾನು ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಈ ರೀತಿ 11 ಇಂಚಿಗೆ ಕಟ್ ಮಾಡ್ಕೊಬೇಕು. ಇಷ್ಟು ಕಟ್ ಮಾಡಿಕೊಂಡು ಬ್ಲೌಸನ್ನು ಈಗ ಈ ರೀತಿ ಉದ್ದ ಟ್ಯಾನ್ ಬರುತ್ತಲ್ವ, ಈ ರೀತಿ ಉದ್ದ ಟ್ಯಾನ್ ಬಂದರೆ ನಾವು ಫಸ್ಟು ಬ್ಯಾಕ್ ಇಟ್ಕೊಬೇಕು. ಬ್ಯಾಕ್ ಎಷ್ಟು ಉದ್ದ ಅಂತಂದರೆ ಬ್ಯಾಕ್ ಅವಳದು ಮೈ ಉದ್ದ ಎಷ್ಟು ಬಂದಿದೆ ಅಂತ ಹೇಳ್ತೀನಿ. ಇಷ್ಟು ಸ್ಟಿಚ್ ಆಗಿದೆ. ಇನ್ನು ಉಳಿದಿರೋ ಬ್ಲೌಸು ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ಇದು ಫ್ರಂಟು ಈ ರೀತಿ ಬಂದಿದೆ. ನೋಡಿ, ಈ ರೀತಿ ಬಂದಿದೆ. ನೋಡಿ, ಇಷ್ಟು. ಈಗ ನಾನು ಒಂದು ಬ್ಲೌಸ್ ಈ ರೀತಿ ಕಟ್ ಮಾಡಿದ್ದೆ, ಸ್ವಲ್ಪ ಅರ್ಜೆಂಟ್ ಇದ್ದಿದ್ದರಿಂದ. ಈಗ ಮೂರು ಬ್ಲೌಸು ಒಟ್ಟಿಗೆನೆ ಕಟ್ಟಿಂಗ್ ಮಾಡ್ಕೊತೀನಿ. ನೋಡಿ, ಫಸ್ಟ್ ಬಂದುಬಿಟ್ಟು ಈ ಅಳತೆ ಬ್ಲೌಸಿನ ಮೈ ಉದ್ದ, ಅಳತೆ ಬ್ಲೌಸಲ್ಲಿ ಮೈ ಉದ್ದ ತಗೊಂಡು 13.5 ಇದೆ, 14.5 ಮೈ ಉದ್ದನ ಇಟ್ಕೊಬೇಕು. 14.5ಗೆ ಒಂದು ಗೆರೆನ ಹಾಕ್ಕೊಂಡು ಮಡ್ಚ್ಕೊಳ್ಳೋಣ. ಇನ್ನೊಂದ್ಸಲಿ ಚೆಕ್ ಮಾಡ್ಕೊಳ್ಳೋಣ 14.5 ಇದೆಯಾ ಅಂತೇಳ್ಬಿಟ್ಟು. ಸ್ವಲ್ಪ ಕಾಲಿಂಚು ಜಾಸ್ತಿ ಇದ್ದರೂ ಪರವಾಗಿಲ್ಲ, ಕಡಿಮೆ ಅಂತೂ ಇರಬಾರ್ದು. ಇದು ನಾನು ಮಾರ್ಕ್ ಹಾಕ್ತಾ ಇರೋದು ಬ್ಯಾಕ್ ಪಾರ್ಟು. ಇದು ಇಷ್ಟು ಮಾರ್ಕ್ ಹಾಕಾದ್ಮೇಲೆ ಇದನ್ನು ಸ್ಕೇಲ್ ತಗೊಂಡು ಈ ರೀತಿ ಮಡ್ಚ್ಕೊಳ್ಳಿ. ಈ ರೀತಿ ಮಡ್ಚ್ಕೊಂಡು ಇದನ್ನು ಹೀಗೆ ಮಾಡ್ಕೊಳ್ಳಿ. ಇದು ಈಗ ಫ್ರಂಟ್ ಪಾರ್ಟ್ ಆಯಿತು. ಇಲ್ಲಿಗೆ ನಾವು 1 ಇಂಚು ಎಕ್ಸ್ಟ್ರಾ ಇಡಬೇಕು, ಯಾಕಂದರೆ ಪಟ್ಟಿಗೆ ಆರಾಮಾಗಿ ಈಸಿಯಾಗಿ ಇದರಲ್ಲೇ ಪಟ್ಟಿಗೆ ಬಂದುಬಿಡತ್ತೆ. ಈಗ ನಾವು ಇಷ್ಟಕ್ಕೆ ಕಟ್ ಮಾಡೋಣ. ಇದು ಈಗ ಕರೆಕ್ಟಾಗಿ ಫ್ರಂಟು ಬ್ಯಾಕು ಎರಡು ರೆಡಿ ಆಯಿತು. ಈಗ ನಾವು ಇದಕ್ಕೆ ಕುತ್ತಿಗೆ ಅಗಲ ಆಗಿರಲಿ, ಶೋಲ್ಡರ್ ಆಗಿರಲಿ ಏನು ಹಾಕಬಾರ್ದು. ಇಷ್ಟು ರೆಡಿ ಆದಮೇಲೆ ಈ ರೀತಿ ಹೀಗೆ ಈ ರೀತಿ ಕಟ್ ಮಾಡ್ಕೋಬೇಕು. ಇದು ಫ್ರಂಟ್, ಇದು ಬ್ಯಾಕು, ಇದು ಸ್ಟಿಚ್. ಮತ್ತು ಇಲ್ಲಿಗೆ ಒಂದು ಈ ರೀತಿ ಮಧ್ಯದಲ್ಲಿ ಸೆಂಟ್ರಲ್ಲಿ ಒಂದು ಕಟ್ ಮಾಡ್ಕೋಬೇಕು. ಈ ಫ್ರಂಟ್ ಪಾರ್ಟ್ ಇರುತ್ತಲ್ವಾ, 1 ಇಂಚ್ ಅಂದರೆ ಬ್ಯಾಕಲ್ಲಿ 14.5 ಇದ್ದರೆ ಬ್ಯಾಕಲ್ಲಿ 14.5 ಇದೆ, ಫ್ರಂಟಲ್ಲಿ ಬಂದುಬಿಟ್ಟು 15.5 ಇದೆ. ಇದು ಇರುತ್ತಲ್ವಾ, ಫ್ರಂಟ್ ಪಾರ್ಟ್ ಇರುತ್ತಲ್ವಾ, ಫ್ರಂಟ್ ಪಾರ್ಟನ್ನು ಈ ರೀತಿ 2 ಪೀಸ್ ಮಾಡಿ ಇಟ್ಕೋಬೇಕು. ಈ ರೀತಿ 2 ಪೀಸ್ ಮಾಡಿ ಇಟ್ಕೊಂಡು ನಾವು ಫ್ರಂಟನ್ನು ಹೊಲಿಯೋಕೆ. ಇದು ಬ್ಯಾಕು, ಇದು ಇಷ್ಟು ಸಾಕು. ಇಷ್ಟು ಇಟ್ಕೊಂಡು ನಾನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳಿಬಿಟ್ಟು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇದು ಸ್ಲೀವ್ ನಾವು ನಾರ್ಮಲ್ ಸ್ಲೀವ್ ಹೇಗೆ ಕಟ್ ಮಾಡ್ಕೊಳ್ತೀವೋ ಅದೇ ರೀತಿ ಕಟ್ ಮಾಡಿ ಲೈನಿಂಗಲ್ಲಿ ಕಟ್ ಮಾಡಿ ಈ ಸ್ಲೀವ್ಗೆ ಇಟ್ಬಿಟ್ಟು ಸ್ಟಿಚ್ ಮಾಡ್ಬೋದು. ಸ್ಲೀವಿಂದ ಏನು ಪ್ರಾಬ್ಲಮ್ ಇರೋದಿಲ್ಲ. ಈಗ ನಮಗೆ ಫ್ರಂಟು ಬ್ಯಾಕೆ ಇಷ್ಟು ಇರುತ್ತೆ. ಇಷ್ಟಾದಮೇಲೆ ನಾವು ಏನು ಮಾಡಿದ್ದೀವಿ ಅಂತಂದರೆ ನೋಡಿ, ಫ್ರಂಟಲ್ಲಿ ಈ ಶೇಪು ಅವರು ಈ ಥರ ಡಿಸೈನ್ ಹಾಕಿರ್ತಾರೆ. ನಾವು ಲೈನಿಂಗನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಇಲ್ಲಿ ಸ್ಟಿಚ್ ಮಾಡಿ ಉಲ್ಟಾ ಫೋಲ್ಡ್ ಮಾಡಿದ್ದೀವಿ. ಇಷ್ಟು ಸ್ಟಿಚಿಂಗ್ ಆದಮೇಲೆ ಏನು ಮಾಡಬೇಕು, ಬ್ಯಾಕಲ್ಲಿ ಇಷ್ಟು ಸ್ಟಿಚ್ ಆಗಿದೆ, ಇದನ್ನು ಕರೆಕ್ಟಾಗಿ ಈ ರೀತಿ ಇಟ್ಕೋಬೇಕು. ನೋಡಿ, ಈಗ ಫ್ರಂಟ್ ಪಾರ್ಟ್, ಇದು ಫ್ರಂಟ್ ಪಾರ್ಟನ್ನು ಸಹಿತ ಈ ರೀತಿ ಇಟ್ಕೋಬೇಕು. ಫ್ರಂಟ್ ಪಾರ್ಟನ್ನು ಈ ರೀತಿ ಇಟ್ಕೊಂಡು ನಾವು ಅಂದರೆ ಡಿಸೈನ್ ಹಾಕಿರಲ್ಲಿ ಸ್ವಲ್ಪ ಬ್ರಾಡಾಗಿ ತೊಗೊಂಡಿದ್ದೀವಿ, ಡಿಸೈನ್ ಹಾಕದೇ ಇರೋಲ್ಲಿ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀವಿ. ಯಾಕಂದರೆ ಹುಡುಗಿ ತುಂಬ ತೆಳು ಇರೋದ್ರಿಂದ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಬರಬಾರ್ದು ಅನ್ನೋದಕ್ಕೋಸ್ಕರ ನಾವು ಸ್ವಲ್ಪ ಒಂದು ಸೈಡ್ ಅಂದರೆ ಡಿಸೈನ್ ಬಂದಿರೋ ಸೈಡು ಸ್ವಲ್ಪ ಬ್ರಾಡು, ಡಿಸೈನ್ ಬರ್ದಿರೋ ಸೈಡಲ್ಲಿ ಸ್ವಲ್ಪ ಕಡಿಮೆ ಬ್ರಾಡನ್ನು ತಗೊಂಡಿದ್ದೀವಿ. ಈಗ ಈ 4 ಶೋಲ್ಡರನ್ನು ಕ್ಲೀನಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಗುಂಡ್ಪಿನ್ ಸಹಿತ ಹಾಕೋಬೋದು. ನಂಗೆ ಇವಾಗ ಅರ್ಜೆಂಟಿಗೆ ಗುಂಡ್ಪಿನ್ ಸಿಕ್ಕಿಲ್ಲ, ಆದ್ದರಿಂದ ನಾನು ಈ ರೀತಿ ಒಂದು ಈ ಥರ ಒಂದು ಲಾಕ್ ಮಾಡ್ಕೊಳ್ಳಿ. ಏನಾದರೂ ಪರವಾಗಿಲ್ಲ, ಗುಂಡ್ಪಿನ್ ಆದರೂ ಪರವಾಗಿಲ್ಲ, ಕ್ಲಿಪ್ ಆದರೂ ಪರವಾಗಿಲ್ಲ. ಈ ಥರ ಲಾಕ್ ಆದಮೇಲೆ ಬ್ಲೌಸು ಹಾರ್ಮೋಲ್ ಇರುತ್ತಲ್ವ, ಅದನ್ನು ಚೆಕ್ ಮಾಡ್ಕೋಬೇಕು. ಅಳತೆ ಬ್ಲೌಸನ್ನು ನೀಟಾಗಿ ಈ ರೀತಿ ಇಟ್ಕೋಬೇಕು. ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಇವಳಿಗೆ ನಾವು ತುಂಬ ತೆಳು ಇರೋದ್ರಿಂದ 5.25 ಹಾರ್ಮೋಲ್ ಇಟ್ಕೊಂಡಿದ್ದೀವಿ. ಅಂದರೆ 4.75 ಇವಳಿಗೆ ರೆಡಿ ಬರ್ತಾ ಇದೆ ಹಾರ್ಮೋಲು. ನಾವು 5.25 ಇಟ್ಕೊಂಡಿದ್ದೀನಿ, ಅರ್ಧ ಇಂಚು ಜಾಸ್ತಿ ಮಾಡಿದ್ದೀನಿ.
5.25 ಸಾಕಾಗತ್ತೆ. ಈ ಗೆರೆ ಹಾಕಿ ರೆಡಿ ಮಾಡಿ ಇಟ್ಕೊಂಡು ನೋಡಿ, ಇಷ್ಟು ಫಿನಿಶಿಂಗ್ ಆದಮೇಲೆ ನೀವು ಕಂಕ್ಳು ಶೇಪ್ ಆಗಿರ್ಬೋದು, ಬೆಲ್ಟ್ ಪಟ್ಟಿ ಶೇಪ್ ಆಗಿರ್ಬೋದು ಹಾಕಬೇಕು. ಬೆಲ್ಟ್ ಪಟ್ಟಿ ನಾವು ಫ್ರಂಟಲ್ಲಿ ನೋಡಿ ಇಲ್ಲಿ ಗೊತ್ತಾಗುತ್ತೆ, ಫ್ರಂಟಲ್ಲಿ 1 ಇಂಚ್ ಬಿಟ್ಟಿದ್ದೀವಲ್ಲ, ಅದು ಕ್ಲೀನಾಗಿ ಗೊತ್ತಾಗ್ತಾ ಇದೆ. ಇನ್ನೊಂದ್ಸರಿ ನೀವು ಬೆಲ್ಟ್ ಪಟ್ಟಿನ ರೆಡಿ ಮಾಡ್ಕೊಳ್ಳೋದು ಬೇಡ, ಇದರಲ್ಲೇ ಬಟ್ಟೆ ಉಳಿದಿರುತ್ತಲ್ಲ, ಇದನ್ನೇ ನೀವು ಬೆಲ್ಟ್ ಪಟ್ಟಿಯಾಗಿ ತಗೋಬೋದು. ಇಷ್ಟು ರೆಡಿ ಆದಮೇಲೆ ಈಗ ಬೆಲ್ಟ್ ಪಟ್ಟಿನ ಆರಾಮಾಗಿ ಈಸಿಯಾಗಿ ಹಾಕ್ಬೋದು. ನೋಡಿ, ಇಲ್ಲಿಂದ ಈ ರೀತಿ ಹೀಗೆ ಇಟ್ಕೊಂಡು ಬೆಲ್ಟ್ ಪಟ್ಟಿನ ಕಟ್ ಮಾಡಬೇಕು. 1 2 ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಮತ್ತು ಇಲ್ಲಿ ಈಗ ಆರಾಮಾಗಿ ಬೆಲ್ಟ್ ಪಟ್ಟಿ ಅನ್ನೋದು ಸಿಗತ್ತೆ. ಇಷ್ಟು ರೆಡಿ ಆದಮೇಲೆ ನೀವು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಸ್ಲೀವ್ ಅಂತೂ ರೆಡಿಯಾಗಿದೆ, ಸ್ಲೀವನ್ನು ಹಚ್ಬೋದು. ಈಗ ಪೇಪರ್ ಮೇಲೆ ಯಾವ ರೀತಿ ಕಟ್ ಮಾಡಿ ನಾನು ಅಷ್ಟು ಇಷ್ಟು ಬ್ಲೌಸಿಗೂ ಕಾಪಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ನೋಡಿ, ಪೇಪರಲ್ಲೂ ಸೇಮ್ ನಾವು ಯಾವ ರೀತಿ ಹೇಳ್ಕೊಟ್ಟೆ ಅದೇ ರೀತಿಯೇ 11 ಇಂಚೇ ಇದೆ ಇದರಲ್ಲಿ ರೆಡಿ. 11 ಇಂಚ್ ಕರೆಕ್ಟಾಗಿದೆ. ಇದರಲ್ಲಿ ಏನು ಕಟ್ ಮಾಡಿ 11.5 ಇದೆ, 11.5 ಇದ್ರೂ ಪ್ರಾಬ್ಲಮ್ ಇಲ್ಲ. ನೀವು ಈಗ ಇದರಲ್ಲಿ ಎಷ್ಟು ಬಂತು ಅಂದರೆ ಬ್ಯಾಕಲ್ಲಿ 14.5 ಬಂತು. 14.5 ಒಂದು ಗೆರೆನ ಹಾಕ್ಕೊಬೇಕು. ಅಂದರೆ ಇದು ಸ್ಟಿಚ್ ಆದಮೇಲೆ ಕಟ್ ಮಾಡ್ಕೊಳ್ಳೋದಕ್ಕೆ ಅವಳಿಗೆ ಒಂದಿತ್ತು ಅಂದಾಗ ನಾವು ಪದೇ ಪದೇ ಮಾರ್ಕ್ ಮಾಡೋ ಅಂತಹ ಇದೇನು ಇರೋದಿಲ್ಲ. ಒಂದು ಈ ಥರ ಕಟಿಂಗ್ ಇತ್ತು ಅಂದರೆ ನೀವು ಪೂರ್ತಿ ಬ್ಲೌಸ್ 4 ಬ್ಲೌಸನ್ನು ಸಹಿತ ನೀವು ಆರಾಮಾಗಿ ಕಟ್ ಮಾಡ್ಬೋದು. ಕರೆಕ್ಟಾಗಿ ಈ ರೀತಿ ಮಡ್ಚ್ಕೊಳ್ಳಿ, 14.5ಗೆ ಮಡ್ಚ್ಕೊಳ್ಳಿ. ಒಂದು ಸತಿ ಟೇಪಲ್ಲಿ ಚೆಕ್ ಮಾಡೋಣ 14.5ನೇ ಇದೆಯಾ ಅಂತೇಳ್ಬಿಟ್ಟು. 14.5 ಇದೆ. ಈಗ ಬ್ಯಾಕಲ್ಲಿ 1 ಇಂಚನ್ನ ನಾವು ಆ ಪೀಸಲ್ಲಿ ಹೇಗೆ ರೆಡಿ ಮಾಡ್ಕೊಂಡ್ವೋ ಅದೇ ರೀತಿಯೇ ಈ ಪೀಸಲ್ಲೂ ಸಹಿತ ರೆಡಿ ಮಾಡ್ಕೋಬೇಕು. ಜಾಸ್ತಿ ಇರೋದು ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೊಬೇಕು.
1 ಇಂಚ್ ಬಿಟ್ಬಿಟ್ಟು ಈ ರೀತಿ ಕಟ್ ಮಾಡಿ ಆಯಿತು. ಇವಾಗ ರೆಡಿ ಆಗಿರೋಂತಹ ಪೀಸನ್ನು ಈ ರೀತಿ ಇಟ್ಬಿಟ್ಟು ನೋಡಿ, ಶೋಲ್ಡರ್ಗೆ ಕರೆಕ್ಟಾಗಿ ಎಷ್ಟಿದೆ ಅಂತ ಹೇಳಿ ತಗೋಬೇಕು. 2 ಇಂಚಿದೆ ಶೋಲ್ಡರ್ ಬಂದು 2.75 ಇಟ್ಟಿದ್ದೀವಿ. ಆ ಕಡೆ ಈ ಕಡೆ ಸ್ಟಿಚ್ಚಿಗೆ ಹೋಗುತ್ತೆ. ಈಗ ಹಾರ್ಮೋಲ್ ಬಂದು 5¼ ಇಂಚು, ಆರ್ಮೋಲ್ ಬಂದು 5¼ ಇಂಚು. ಈಗ ಒಂದು ಗೆರೆಯನ್ನು ಹಾಕೊಳ್ಳಿ. ಸೇಮ್ 1¼ ಇಂಚಿಗೆ ಒಂದು ಮಾರ್ಕು, ಹಾಗೆ ಇದರ ಮಧ್ಯಕ್ಕೆ ಒಂದು ಮಾರ್ಕು, ಹಾಗೆ 2.5ಗೆ ಒಂದು ಮಾರ್ಕು. ಈ ಮೂರೂ ಶೇಪನ್ನು ಈ ರೀತಿ ಸೇರಿಸಿ, ಹಾಗೆ 3/4 ಇಂಚಿಗೆ ಇನ್ನೊಂದು ಮಾರ್ಕು. ಈ ರೀತಿ ಶೇಪ್ ಆದಮೇಲೆ ಈಗ ಫ್ರಂಟ್ ಬ್ರೆಸ್ಟ್ ಪಾಯಿಂಟು ಎಲ್ಲ ಇಟ್ಕೊಳ್ಳೋದು. ನೋಡಿ, ಬ್ಲೌಸನ್ನು ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಬ್ರೆಸ್ಟ್ ಪಾಯಿಂಟ್ ಬಂದುಬಿಟ್ಟು 11.5 ಬರ್ತಾ ಇದೆ. 11.5 ಇದ್ದರೆ 12.5 ಇಟ್ಕೋಬೇಕು. ಹಾಗೆ ನಿಪ್ಪಲ್ ಪಾಯಿಂಟ್ ಬಂದುಬಿಟ್ಟು ಎಷ್ಟು ಬರ್ತಿದೆ ಅಂತೇಳಿ ನೋಡೋಣ. ಇದು ಸಹಿತ 11.5 ಬರ್ತಾ ಇದೆ. 13 ಇಂಚಿಗೆ ಇಟ್ಕೊಳ್ತೀನಿ. ಹಾಗೆ ಕಂಕ್ಳು ಪಾಯಿಂಟ್ ಅನ್ನೋದನ್ನು ನಾವು ಇಲ್ಲಿ ನೋಡ್ತೀವಿ. 5.5 ಬರ್ತಾ ಇದೆ. 5.5 ಬಂದರೆ ತುಂಬ ಮೇಲಾಗತ್ತೆ, ಆದ್ದರಿಂದ ಸ್ವಲ್ಪ ಡೌನ್ ಮಾಡ್ತಾ ಇದ್ದೀನಿ. ಈಗ ಇದು ಅಳತೆ ಕೊಟ್ಟಿರೋ ಬ್ಲೌಸು ಅಷ್ಟು ಕರೆಕ್ಟಾಗಿ ಸ್ಟಿಚ್ ಮಾಡಿಲ್ಲ, ನಾನು ತುಂಬ ಸರಿ ಮಾಡಿಬಿಟ್ಟು ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ಈ ಮಾರ್ಕು ಕರೆಕ್ಟ್ ಇದೆ ಅಂತ ಚೆಕ್ ಮಾಡೋದು ಯಾವ ರೀತಿ ಅಂದರೆ, ನೋಡಿ ಇಲ್ಲಿ ಹುಕ್ ಅಂದರೆ ರಿಂಗ್ ಪಟ್ಟಿ ಮಾಡಿರ್ತಾರಲ್ಲ, ಅಲ್ಲಿಂದ ಒಂದು ಅರ್ಧ ಇಂಚಿಗೆ ಬಿಟ್ಬಿಟ್ಟು ಈ ರೀತಿ ನೋಡ್ಕೊಳ್ಳಿ. ಫಿಟ್ಟಿಂಗ್ ಸ್ಟಿಚ್ಚು ಇಲ್ಲಿಗೆ ಬಂದಿದೆ. ಈಗ ಹಾರ್ಮೋಲ್ ರೌಂಡಿಂಗ್ ಇರುತ್ತಲ್ವ, ಈ ರೀತಿ ಇದನ್ನು ಕ್ಲೀನಾಗಿ ಒಂದು 1/4 ಇಂಚಿಗೆ ಬಿಟ್ಬಿಟ್ಟು ಚೆಕ್ ಮಾಡಬೇಕು. ಅಂದರೆ ಹಾರ್ಮೋಲ್ ಶೇಪು ಕರೆಕ್ಟಾಗಿದೆಯಾ ಅಂತೇಳಿ. ಕರೆಕ್ಟಾಗಿದೆ.
ನಿಮಗೆ ಅಷ್ಟು ಗೊತ್ತಾಗಿಲ್ಲ ಅಂತಂದರೆ ಟೇಪಲ್ಲಿ ಒಂಚೂರು ಚೆಕ್ ಮಾಡಬೇಕು. 6.75 ಇದೆ. ಇಲ್ಲಿಂದ ಟೇಪನ್ನು ಹಿಡಿದ್ಬಿಟ್ಟು ಅಷ್ಟೇ ಕರೆಕ್ಟಾಗಿ 6.75 ಬರ್ತಾಯಿದೆ, ಕರೆಕ್ಟಾಗಿದೆ. ಇದನ್ನು ನಾನೀಗ ಕಟ್ ಮಾಡಿ ಇಡ್ತೀನಿ. ಇದು ಎಲ್ಲ ಇಷ್ಟು ರೆಡಿ ಆದಮೇಲೆ ಈ ಪೇಪರ್ ಪೀಸನ್ನು ಇಟ್ಬಿಟ್ಟು ಕಟ್ ಮಾಡ್ಕೊಳ್ಳೋದಕ್ಕೆ ಆರಾಮಾಗುತ್ತೆ. ಹಾಗಾಗಿ ಕಟ್ ಮಾಡಿ ಇಟ್ಕೊಳ್ತೀನಿ. ನೀವು ಒಂದೇ ಸಲಿಗೆ ಈ ರೀತಿ ಬ್ಲೌಸ್ಗಳನ್ನು, ಜಾಸ್ತಿ ಬ್ಲೌಸ್ಗಳನ್ನು ಕೊಟ್ಟರು ಅಂತಂದರೆ ನೀವು ಈ ರೀತಿ ಮಾಡ್ಬೋದು. ಈಗ ಹಾರ್ಮೋಲ್ ಶೇಪು ತೆಗಿತಾ ಇದ್ದೀನಿ. ನಾನು ನೆಕ್ ಶೇಪ್ ಏನು ತೆಗಿಯೋದಿಲ್ಲ, ಯಾಕಂದರೆ ನೆಕ್ ಶೇಪು ಹಾಗೆ ಕೊಟ್ಟಿರ್ತಾರಲ್ವ, ಹಾಗೇ ಅದರಲ್ಲೇ ಸ್ಟಿಚ್ ಮಾಡೋಕ್ಕೆ ಬರುತ್ತೆ. ಈಗ ನಮಗೆ ಮೈನ್ ಬೇಕಾಗಿರೋದು ಕಂಕಳು ಶೇಪ್ ಅಲ್ವಾ, ಇದು ಫ್ರಂಟ್ ಶೇಪು. ಇದರಲ್ಲಿ ಇಷ್ಟು ಕಟ್ ಮಾಡಿಕೊಂಡು ಬೇಕಿದ್ರೆ ನೀವು ಟಾನ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ಬೋದು. ಅದು ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಇಷ್ಟು ಕಟಿಂಗ್ ಮಾಡಿ ಸಹಿತ ನೀವು ಸ್ಟಿಚ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ಟಾನ್ ಈ ಥರ ಕೊಟ್ಟಿದ್ರು ಹಾಕಿದ್ರು ಎಂಬ್ರಾಯ್ಡ್ರಿ ಅಂತ ಅಂದರೆ ನೀವು ಇಷ್ಟು ಲೈನಿಂಗ್ ಪೀಸ್ ಕಟ್ ಮಾಡ್ಕೊಂಡಿದ್ದೀರಾ ಅಂದರೆ ಕರೆಕ್ಟಾಗಿ ಇದರ ಮಧ್ಯಕ್ಕೆ ಒಂದು ಕಚ್ಚನ್ನು ಹಾಕೊಳ್ಳಿ. ಆಮೇಲೆ ಈ ಟಾನ್ ಪೀಸಿಗೂ ಸಹಿತ ಮಧ್ಯದಲ್ಲಿ ಕರೆಕ್ಟಾಗಿ ಇದೆರಡು ಮಧ್ಯದಲ್ಲಿನೇ ಇಟ್ಕೊಂಡು ಒಂದು ಪಾಯಿಂಟ್ ಮಾಡಿದ್ದಾರೆ ಇಲ್ಲಿ, ಈ ಥರ ಪಾಯಿಂಟ್ ಮಾಡ್ಕೊಳ್ಳಿ. ಈ ಕಟ್ ಮಾಡಿರೋಂತಹ ಈ ರೀತಿ ಇರುತ್ತಲ್ವ, ಕರೆಕ್ಟಾಗಿ ಅದನ್ನು ಇಲ್ಲಿ ಸೆಂಟ್ರಲ್ಲಿ ಇಟ್ಬಿಟ್ಟು ನೀವು ಕರೆಕ್ಟಾಗಿ ಈ ರೀತಿ ಸ್ಟಿಚ್, ರೌಂಡ್ ಸ್ಟಿಚ್ ಮಾಡಿಕೊಂಡು ಬರ್ಬೋದು. ನಂತರ ಈ ರೌಂಡ್ ಸ್ಟಿಚ್ ಆದಮೇಲೆ ನೀವು ಸ್ವಲ್ಪ ಇಲ್ಲಿ ಕಟ್ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಮಾಡ್ಬೋದು. ನಂತರ ಇದು ಉಲ್ಟಾ ಫೋಲ್ಡ್ ಆದಮೇಲೆ ನೀಟಾಗಿ ಎಲ್ಲ ಸ್ಟಿಚ್ ಅಟ್ಯಾಚ್ ಆದಮೇಲೆ, ಇದ್ರ ಮೇಲೆ ಅಟ್ಯಾಚ್ ಆದಮೇಲೆ ಹಾಗೆ ಕರೆಕ್ಟಾಗಿ ಕಟ್ ಮಾಡ್ಕೊಬೋದು. ಈಗ ಫ್ರಂಟಲ್ಲಿ ಬರುತ್ತಲ್ವಾ, ಫ್ರಂಟಲ್ಲಿ ಬಂದಿರೋದನ್ನು ನೀಟಾಗಿ ಯಾವ ಸೈಡಲ್ಲಿ ಅಂದರೆ ಬಲ ಸೈಡಲ್ಲಿ ಸೆರಗು ಬರಲ್ವಲ್ಲ ಆ ಸೈಡಲ್ಲಿ ಯಾವ ಕಡೆ ಇದನ್ನು ಕರೆಕ್ಟಾಗಿ ಇದನ್ನು ಹೀಗೆ ಮಾಡಿಕೊಂಡ್ರೆ ಇದೆರಡು ಯಾವ ಸೈಡ್ ಒಂದೇ ಸೈಡಿಗೆ ಬರಬಾರ್ದು ಅಂತೇಳಿ ಈ ಸೈಡಿಗೆ ಬರಬೇಕಲ್ವಾ, ಇದನ್ನು ಇದ್ರ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡಿಬಿಟ್ಟು ಉಲ್ಟಾ ಹಾಕಿದ್ರೆ ಇದು ಫುಲ್ಲು ಒಳಗಡೆ ಹೋಗುತ್ತೆ, ಇದು ಬಲದ ಸೈಡ್ ಬರುತ್ತೆ. ಎಡದ ಸೈಡಿಗೆ ಈ ಕಡೆ ಜಾಗ ಬಿಟ್ಟಿರ್ತಾರೆ ಈ ಸೈಡಲ್ಲಿ. ಈ ಸೈಡಲ್ಲಿ ನೀವು ಎಡದ ಸೈಡ್ ಅಂದರೆ ಇದನ್ನು ಮಧ್ಯ ಕಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಇಲ್ಲೊಂದು ಸೈಡು ಮತ್ತು ಫ್ರಂಟಲ್ಲಿ ಹಾಕಿರೋದನ್ನು ಇಲ್ಲೊಂದು ಸೈಡು. ಇದು ಬಂದುಬಿಟ್ಟು ಡೋರಿ ಮಾಡೋದಕ್ಕೆ ಡೋರಿನ ಈ ರೀತಿ ಸೇರಿಸ್ಬಿಟ್ಟು ಕೈಯಲ್ಲಿ ಸ್ಟಿಚ್ ಮಾಡಬೇಕಾಗತ್ತೆ. ಮತ್ತು ಫ್ರೆಂಡ್ಸ್, ಇನ್ನೊಂದು ಮೇಯ್ನ್ ಅಂತಂದರೆ ನೀವು ಇದನ್ನು ಸ್ಟಿಚ್ ಮಾಡೋದಕ್ಕೆ ಸಿಂಗಲ್ ನೀಡ್ಲು ಹಾಕೊಬೇಕು. ಅದು ಯಾವುದು ಅಂತೇಳಿ ತೋರಿಸ್ತೀನಿ ನಾನು. ನಾವು ಚೇಂಜ್ ಮಾಡಿಕೊಂಡು ಹಾಕ್ಕೊಂಡು ಸ್ಟಿಚ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಇದು ನಿಮಗೆ ಕಟ್ಟಿಂಗ್ ಇದು ಹಾಕಿ ಇದನ್ನು ನೀವು ಈ ಥರ ರೆಡಿ ಮಾಡಿಕೊಂಡ್ರೆ ಎಲ್ಲ ಲೈನಿಂಗ್ ಮೇಲೂ ಇಟ್ಬಿಟ್ಟು ಕಟ್ ಮಾಡ್ಕೊಂಡು ಇದು ಥರನೂ ಮಾಡ್ಬೋದು. ಇಲ್ಲ ಅಂತಂದರೆ ಈ ರೀತಿ ಬೇಡ ಅಂತ ಅಂದರೆ ನಾನೀಗ lining blue colour lining cut ಮಾಡಿದೆ ಅಲ್ವಾ, ಇಲ್ಲಿದೆ ಅಲ್ವಾ ಬ್ಲೂ ಕಲರ್ ಲೈನಿಂಗ್ ಕಟ್ ಮಾಡಿದೆ ಅಲ್ಲ, ಈ ರೀತಿಯೂ ಸಹಿತ ನೀವು ಇಟ್ಕೊಂಡು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ನೋಡಿ, ಇದು ಫ್ರಂಟ್ ಎರಡು ಪೀಸು, ಇದು ಬ್ಯಾಕ್ ಪೀಸು, ಇದು ಬ್ಯಾಕ್ ಪೀಸು. ಇದನ್ನೇ ಸಹಿತ ನೀವು ಇದನ್ನೇ ಹೀಗೆ ಇಟ್ಬಿಟ್ಟು ಕರೆಕ್ಟ್ ಸೆಂಟ್ರಲ್ಲಿ ಒಂದು ಮಾರ್ಕ್ ಹಾಕಿ ಇಟ್ಬಿಟ್ಟು ನೀವು ರೌಂಡಿಗೆ ಸ್ಟಿಚ್ ಮಾಡಿಬಿಟ್ಟು ಮಾಡ್ಬೋದು. ಇದು ಈಸಿ, ಮತ್ತು ಇದು ಕರೆಕ್ಟಾಗಿ ನಿಮಗೆ ಗೊತ್ತಾಗತ್ತೆ. ಅಂದರೆ ಕಂಕಳು ತೆಗ್ದಿರುತ್ತಲ್ವ, ಆಗ ಕರೆಕ್ಟಾಗಿ ಗೊತ್ತಾಗುತ್ತೆ. ಈ ಪಟ್ಟಿ ಶೇಪನ್ನು ತೆಗ್ದಿರುತ್ತಲ್ಲ, ಕರೆಕ್ಟಾಗಿ ಗೊತ್ತಾಗುತ್ತೆ. ನೀವು ಯಾವ್ದು ಈಸಿ ಅದನ್ನು ಮಾಡ್ಬೋದು. ಮತ್ತು ಯಾವ ರೀತಿ ನೀಡಲ್ ಹಾಕಂದರೆ ಸ್ಟಿಚ್ ಮಾಡೋದಕ್ಕೆ ಸಿಂಗಲ್ ಇದು ಹಾಕೊಬೇಕಾಗತ್ತೆ. ಅದು ಯಾವ ರೀತಿ ಅಂಥೇಳಿ ತೋರಿಸ್ತೀನಿ. ಎಂಬ್ರಾಯ್ಡ್ರಿ ಸ್ಟಿಚ್ ಮಾಡೋದಕ್ಕೆ ಈ ರೀತಿ ಸಿಂಗಲ್ ಹಾಕೊಬೇಕು. ನಾವು ಡಬಲ್ ಇದನ್ನು ತೆಗ್ದಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇದ್ರದ್ದು ಮಿಷನಿಂದ ಇದು ನಾವು ಹ್ಯಾಂಡ್ ಎಂಬ್ರಾಯ್ಡ್ರಿ ಸ್ಟಿಚ್ ಮಾಡುವಾಗ ಮತ್ತು ಥ್ರೆಡ್ ಪೈಪಿಂಗ್ ಮಾಡುವಾಗ ಇದನ್ನು ಹಾಕ್ಕೊಳ್ತೀವಿ. ಇದು ಥ್ರೆಡ್ ಪೈಪಿಂಗಿಗೆ ಬರಲ್ಲ, ಮತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಬರೋದಿಲ್ಲ. ಈ ರೀತಿ ನೀವು ಈ ಸೈಡಿಂದಾದರೂ ಸಿಗುತ್ತೆ, ಇಲ್ಲ ಈ ಸೈಡಿಂದಾದರೂ ಸಿಗುತ್ತೆ, ಯಾವ ಸೈಡಿಂದಾದರೂ ನೀವು ಯೂಸ್ ಮಾಡ್ಕೋಬೋದು. ಇದು ಹಾಕೋದು ಈಸಿ. ನೀವು ಇಲ್ಲಿ ಸ್ವಲ್ಪ ಲೂಸ್ ಮಾಡಿ ಆರಾಮಾಗಿ ಹಾಕೊಬೋದು, ಏನು ಟೆನ್ಷನ್ ಇಲ್ಲ. ಆದರೆ ಕರೆಕ್ಟಾಗಿ ನೀವು ಕೂರಿಸ್ಕೋಬೇಕು. ಕೂರಿಸೋದೇನಾದರೂ ಎಫೆಕ್ಟ್ ಆದರೆ ಸೂಜಿ ಮುರಿಯುವಂಥ ಸಾಧ್ಯತೆ ಇರುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನು ಹಾಕ್ಕೊಂಡ್ರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸನ್ನು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಸ್ವಲ್ಪ ಕಷ್ಟನೇ ಆಗುತ್ತೆ, ಆದರೂ ಇದನ್ನು ಯೂಸ್ ಮಾಡೋದ್ರಿಂದ ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ ಬ್ಲೌಸು, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ.